ಇವ್ರಿಗೆ ಬ್ಯಾರೆ ಸಿಮ್ ತಂದು ಕೊಡ್ರಿ ಅಂತ ಹೆಂಗೆ ಕೇಳಲಿ? ಆ ಸಿಮ್ ಅಂತೂ ತೆಗೆದು ಒಗಿತೀನಿ ಅಂತ ಹೇಳ್ದೆ. ಮಾತಾಡ್ಸಿದ್ರೆ ನನ್ನ ಹತ್ರ ಮಕ್ಕ ಕೊಟ್ಟು ಮಾತಾಡ್ವಲ್ರು.
ಅವ್ವಾ, ಬೇ ಅವ್ವಾ, ಒಂದಿಟ್ಟು ಚಾ ಕೊಡ್ತೀಯ ನನಗೆ? ಏಟತ್ತಾತ? ಈಕಿ ಜನ್ಮದಾಗ ಉದ್ಧಾರ ಆಗೋದಿಲ್ಲ ಅವ್ವಾ.
ಓ, ಬಂದ್ರ? ಯಾವಾಗ ಬಂದ್ರಿ? ನಂಗೆ ಗೊತ್ತಾಗ್ಲಿಲ್ಲ. ಆಗ್ಲೇ ಡ್ರೆಸ್ಸು ಚೇಂಜ್ ಮಾಡಿರನ? ಹ್ಮ್, ಕುಂದ್ರಿ, ನಾನು ತರ್ತೀನಿ ಚಾ.
ನಂಗೆ ಬೇಡ ನಿನ್ ಚಾ, ಅವು ಕೊಡ್ತಾಳ. ನೀ ಏನ ಮಗ್ನವಾಗಿ ಯೋಚನೆ ಮಾಡಕತ್ತಿಲ್ಲ ಡೀಪಾಗಿ, ಅದನ್ನ ಕಂಟಿನ್ಯೂ ಮಾಡು. ನನಗೆಲ್ಲ ಅವು ಕೊಡ್ತಾಳ ಚಾ.
ರೀ, ಯಾಕೆ ಹಂಗೆ ಮಾಡಕತ್ತೀರಿ ರೀ? ಪ್ಲೀಸ್ ಹಂಗೆ ಮಾಡಬೇಡ್ರಿ. ಏನಪ್ಪ ಮಂಜು, ಎದಕ್ಕೆ ಹಂಗೆ ಕೂಗಾಡಕತ್ತಿದಿ?
ಅಲ್ವೇ ಅವ್ವ, ನಾ ಬಂದು ಏಟತ್ತಾತು, ಒಂದು ಕಪ್ ಚಾ ಬೆಟ್ಟಿ ಆಗತ್ ಬೇಡ ನನಗೆ. ಈ ಮೊದ್ಲ ತಲೆ ಕೆಟ್ಟು ಹೋಗಿರ್ತೈತಿ. ಈಗ ನಿನ್ನ ಕಾಟಕ್ಕ ಲಘು ಬಾ ಲಘು ಬಾ ಅಂತ ಅಂತಂದು ಲಘು ಬಂದಿನ ಮನೆಗೆ. ಏನು ಏನು ವಿಷಯ ಏನು ವಿಷಯ ಹೇಳು, ಎದಕ್ಕೆ ಲಘು ಬರಕ್ಕೆ ಹೇಳ್ದಿ? ಇನ್ನ ನೋಡಲ್ಲಿ ನಾಲ್ಕೂವರೆಗೆ ಕರ್ಸಂಡಿದಿ.
ಅಲ್ಲಪ್ಪ ಮಂಜು, ನೀನ ಅಂದೆಲ್ಲಪ್ಪ ನಿನ್ನೆ ಮುಂಜಾನೆ ಆ, ಮತ್ತೀಗ ಗಿರಾಕಿ ಕಮ್ಮಿ ಆಗ್ಯಾವ ಅಂತಂದು. ಅದಕ್ಕೆ ನಂದೊಂದು ಹರಿಕಿತ್ತು, ನಿನ್ ಮದುವೆ ಆದ್ರ ನಾನು ಮತ್ತು ನಮ್ಮ ರಾಧಾಗ ಒಂದು ಜೀವನ ಸಿಕ್ಕರ ನಾನು ಈ ಥರ ಒಂದು ಹರಿಕೆ ಐತಿ, ಏನನ್ನೋದು ನಿನಗೆ ಹೇಳ್ತೀನಿ ಗುಡಿಯಾಗ. ಅದಕ್ಕೆ ಗುಡಿಗೆ ಹೋಗ್ಬೇಕಿತ್ಲ, ನೀನು ಬಾ. ರಾಧವನಿಗೂ ಹೇಳಿನಿ, ರಾಧವನು ಬರ್ತಾ ಅಂತ. ನಿಮ್ಮಪ್ಪ ಬರೋದಿಲ್ಲ, ರಾಜು ಬರೋದಿಲ್ಲ.
ಯವ್ವ, ನಂಗೆ ಕರೆನ ಬೇ, ಗುಡಿಗೆ ಪಡಿಗೆ ಬರಕ್ ಮನಸ್ಸಿಲ್ಲ, ಕರಿಬೇಡ ಪ್ಲೀಸ್.
ಹಂಗಂದ್ರೆ ಹೆಂಗ್ಲ? ಹರಿಕಿರದ ನಿಂದ ಅಂತದ್ರಾಗ ಹರಿಕೆ ತೀರ್ಸಿಲ್ಲ ಅಂತ ಏನ ಏನೇನೋ ಕಾಟಾಟ ಹಾಕತ್ತಾವ, ಅದಕ್ಕೆ ತೀರ್ಸ್ ಬರನ್ಲ.
ಹ್ಞೂ ಆತು, ಹೋಗಿ ಬರೋಣಂತ.
ಅತ್ತೀರ, ನಾನು ಬರೋದು ಬ್ಯಾಡನ್ರಿ? ನೋಡವ, ನೀನು ತೀರಾ ತಿಳಿದಕ್ಕಿದ್ದಿದಿ. ನಿನಗೆ ಬರ್ಬೇಕನ್ಸಿದ್ರು ಬಾ, ಒಲ್ಲೆ ಅನ್ಸಿದ್ರು ಮನ್ಯಾಗಿರು.
ಯವ್ವ, ಆಕಿ ಬಂದ್ರೆ ನಾ ಬರೋದಿಲ್ಲ ನೋಡು. ನನಗಂಕರು ನೀನು ಮತ್ತೆ ನೂರ ಎಂಟು ಲಟ್ಟಿ ಹಚ್ಬೇಡ ಹೇಳ್ತೀನಿ ನಾನು. ಸುಮ್ಮನೆ ಆಕಿನ ಮನ್ಯಾಗ ಬಿಟ್ಬಿಡು. ಆಕಿ ಕುಂತಾಳ, ಬಹಳ ಡೀಪಾಗಿ ಯೋಚನೆ ಮಾಡಕತ್ತಾಳ. ನಾಳೆ ಹೆಂಗ ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡಬೇಕು, ಹೆಂಗ ಅವರು ಪಾಕಿಸ್ತಾನದ ಮೇಲೆ ಹೋಗಿ ಬಾಂಬ್ ಹಾಕ್ಬೇಕಂತಂದು ಈಕೆ ಈಕೆ ಫುಲ್ಲು ಡೀಪಾಗಿ ಡಿಸ್ಕಷನ್ ಮಾಡಕತ್ತಾಳ ಆಕಿ ಬ್ರೈನ್ಯಾಗನ.
ರೀ, ಯಾಕ್ರಿ ಯಾಕ್ರಿ ಚುಚ್ಚಿ ಮಾತಾಡ್ತೀರಿ?
ಯಾಕ ಯಾಕ ಅಂತ ಕೇಳ್ತಿಯಲ್ಲ, ಅದನ್ನ ನಿನ್ನ ಮನಸ್ಸಾಕ್ಷಿ ಐತಲ್ಲ, ಆ ಮನಸ್ಸಾಕ್ಷಿ ಕೇಳು, ನನ್ನನ್ನು ಕೇಳ್ಬೇಡ ಅದನ್ನ. ಗಂಡಸ್ಲೆ ನಾನು, ಗಂಡಸು ನಾನು. ನೀನೇನು ಪ್ರೀತಿ ಮಾಡ್ತಿದ್ಯೋ ಏನು ಸುಳ್ಳು ಪ್ರೀತಿನೋ ನಿಜ ಪ್ರೀತಿನೋ ಅಥವಾ ನಿಂದು ಏನೋ ಗೊತ್ತಿಲ್ಲ. ನಾನಂತರೂ ನಿನ್ನ ತನು ಮನ ಧನ ಎಲ್ಲಾನು ನೀನ ನನ್ನ ಹೆಂಡತಿ ಅಂತ ಒಪ್ಕೊಂಡಿದ್ದೆ ನಾನು. ನನಗದನ್ನು ಹೇಳ್ಬೇಡ, ನನಗೆ ಟೆನ್ಷನ್ ಕೊಡ್ಬೇಡ ಯವ್ವ. ಆಕಿ ಬಂದ್ರೆ ನಾ ಬರುದಿಲ್ಲ ನೋಡು.
ಆತು, ನೀವೇ ಹೋಗ್ರಿ, ನಮ್ಮ ಮನ್ಯಾಗ ಬಿದ್ದಿರ್ತೀನಿ, ನೀವೇ ಹೋಗ್ರಿ.
ನೋಡವಾ, ಗುಡಿಗೆ ಹೊಂಟೀವಿ, ಒಳ್ಳೇದಾಗ್ಲಿ ಅಂತ, ಎಲ್ಲಾರ್ಗೂ ಒಳ್ಳೇದಾಗ್ಲಿ ಅಂತ. ಮನೆ ಮಂದಿಗೆ, ಮನೆ ಮಂದಿ ಅಂದಾಗ ಅದ್ರಾಗ ನೀನು ಬರ್ತಿದ್ದಿ. ಏನು ಈಗ ನಿನ್ನ ಮನಸ್ಥಿತಿ ಸರಿ ಇಲ್ಲ, ಅವ ಬರಲ್ಲ ಅಂತಾನ, ಅವನ ಹರಿಕೆ ಐತಿ, ಅವನ ಕೈಲಿ ಅದನ್ನ ಮಾಡಿಸ್ತೀನಿ ಅಂತಂದಿನಿ, ಕರ್ಕೊಂಡು ಹೋಗ್ತೀನಿ. ಮತ್ತೆ ಯಾವಾಗಾರ ನೀನು ನಿನಗಂಟು ಹೋಗಂತ್ರಿ ಅಂತ. ಅದನ್ನ ಈಗ ರಗಳಿ ಮಾಡ್ಬೇಡ ಪ್ಲೀಸ್.
ನಾನು ಯಾಕ್ರಿ ಅತ್ತಿಯರ ರಗಳಿ ಮಾಡ್ಲಿ? ನೀವು ಹಂಗ ಅಂತೀರಲ್ರಿ ಅತ್ತಿಯರ. ತಪ್ಪಾಗೈತಂತ ಕೇಳಿದ ಮೇಲೂ ಹಿಂಗೆ ಸಾಧ್ಸ ಚಲೋ ಅಲ್ರಿ ಅತ್ತಿಯರ, ಕರೇನ.
ಆತವ ಆತು, ನಾ ಎಲ್ಲ ತನ್ನ ಜೊತೆ ಮಾತಾಡ್ತೀನಿ. ಗುಡಿಗೆ ಹೋಗ್ತೀನಲ್ಲ, ನಾನು ಮಾತಾಡ್ತೀನಿ, ಸ್ವಲ್ಪ ಸಮಾಧಾನ ಮಾಡ್ಕೊ. ಹ್ಮ್ ಮಂಜು ಹೋಗ, ಚಾಗಿ ಎಲ್ಲ ಆಮೇಲೆ ಬಂದು ಕುಡಿಯೋಣಂತ. ಈಗಿನ ನಾಲ್ಕೂವರೆ ಐದಾಗೈತಿ, ಹೋಗಪ್ಪ, ಹೋಗಿ ಚಂದಾಗಿ ಬಟ್ಟೆ ಹಾಕೊಂಬ ಹೋಗುನ್.
ಹ್ಮ್ ಆತವ.
ರೀ.
ಏನು?
ಅಲ್ಲ, ನೀವಿಷ್ಟು ಸಿಟ್ಟಿಲ್ಲ ಏನು ಅಂತ ಕೇಳಿದ್ರೆ ನನಗೆ ಹೆಂಗ್ರಿ ಹೆಂಗ್ರಿ ನಂಗೆ ಮಾತಾಡಕ್ ಮನಸ್ಸು ಬರುತ್ತಾ?
ಸರಿ, ಮಾತಾಡಕ್ ಮನಸ್ಸಿಲ್ಲ, ನಾ ಹೋಗ್ತೀನಿ.
ಅಲ್ಲ, ಮ್, ಅದು ಸಿಮ್ಮು ನೀವು ಹೇಳ್ದಂಗೆ ಆ ಸಿಮ್ಮು ಬಿಸಾಕಿನಿ. ನಂಗೆ ಬೇರೆ ಸಿಮ್ ಬೇಕಿತ್ತು. ಅವ್ವ ಅಪ್ಪನ ಹತ್ರ ಮಾತಾಡಕ ನೀವು ಎಲ್ಲರ ಹೋದ್ರ ಒಬ್ಬಾಕೆ ಇದ್ರೆ ಮತ್ತೆ ಬೇಕಲ್ಲ, ಅದಕ್ಕೆ ನಂಗೊಂದು ಬೇರೆ ಸಿಮ್ ತಂದು ಕೊಡ್ತೀರಾ?
ಹ್ಮ್ ಆತು, ನಾಳೆ ತಂದು ಕೊಡ್ತೀನಿ. ಬಿಸಾಕದನ್ನ ಮೊದ್ಲು ಆ ಸಿಮ್ಮ ಬಿಸಾಕು. ಅದು ನಿಂದು ಏನು ಏನು ಎಲ್ಲಿ ಎಲ್ಲಿ ಕುಂದಿರ್ಸ್ಕೊಂಡು ನೋಡದ್ನ, ಸೇವ್ ಮಾಡ್ಕೊಂಡು ನೋಡದ್ನ ನಂಬರ್, ಆ ನಂಬರ್ ಡಿಲೀಟ್ ಮಾಡು. ಏನು ಮತ್ತಿನ್ ಯಾವತ್ತೂ ಬರಬಾರ್ದು ನಮ್ಮ ಜೀವನದಾಗ ಆ ಸಿಮ್ಮು, ಆ ನಂಬರು ಎಂದೂ ಬರಬಾರ್ದು.
ಹ್ಞೂ, ತಂದು ಕೊಡ್ತೀರಲ್ಲ, ಆಯಿತು, ಈಗ ಬಿಸಾಕ್ತೀನಿ. ಅ, ರೀ, ನಾನು ಇದು ಅಕೌಂಟಿಗೆ ಹಾಕಿಲ್ಲ, ನಂಬರ್ ಎಲ್ಲ ಸಿಮ್ ಒಳಗೆ ಅದಾವು. ಫೋನ್ ಫೋನಿಗೆ ಹಾಕೊಂಡು ಆನ್ ಮಾಡಿಕೊಂಡು ಫೋನಿಗೆ ಕಾಪಿ ಮಾಡ್ಕೊಳ್ಳ ನಂಬರ್ನ ಆನ್ ಮಾಡ್ಲಾ?
ಹ್ಞೂ ನಾವು ಗುಡಿಗೆ ಹೋಗಿ ಬರೋ ಬಂದಾಗ ತೊಗೊಂಬರ್ತೀನಿ ಸಿಮ್ಮು. ನೀ ಅದು ಏನೇನು ಮಾಡ್ತೀಯೋ ಹಳೆ ಸಿಮ್ಮಿಂದ ಎಲ್ಲ ತಗೋ. ಆದ್ರ ಅವಂದು ಒಬ್ಬೊಂದು ಕಾಂಟ್ಯಾಕ್ಟ್ ಮಾತ್ರ ಯಾವ್ದ ಕಾರಣಕ್ಕೂ ನಿನ್ನ ಫೋನ್ಯಾಗ ಇರಬಾರ್ದು.
ರೀ, ಮೊನ್ನೆನ ಡಿಲೀಟ್ ಮಾಡಿನಲ್ರಿ ಅವ್ನ ನಂಬರ್, ನಿಮ್ಮಿದ್ರಿಗೇನ ಡಿಲೀಟ್ ಮಾಡಿನಲ್ರಿ. ಯಾಕ್ರಿ ಹಿಂಗೆ ಮಾಡ್ತೀರಿ?
ಹ್ಞೂ ಡಿಲೀಟ್ ಮಾಡಿದಿ. ಹ್ಞೂ ಆತು, ನಂಬ್ತೀನಿ. ನಂಬಿ ಬಿಟ್ಟಿವಲ್ಲ ಈಗ, ನಂಬಿ ಮನ್ಯಾಗ ಇಟ್ಕೊಂಡಿವಿ. ವಾಪಸ್ ಬರೋ ಮುಂದಾಗ ನಾನು ಸಿಮ್ ತರ್ತೀನಿ. ನೀನು ಅದ್ರದ್ದು ಏನೈತೆ ಕಾಪಿ ಮಾಡ್ಕೊಂಡು ಇಲ್ಲೇ ಮುರಿದು ಬಿಸಾಕದನ್ನ ಸಿಮ್ಮ. ಮುಗೀತು, ಇನ್ಯಾವತ್ತೂ ಯೂಸ್ ಮಾಡ್ಬೇಡ ವಾಪಸ್ಸು. ಆಮೇಲೆ ಸಿಕ್ ಸಿಕ್ ನೀನು ಯಾವ ಫ್ರೆಂಡ್ಸ್ಗೂ ಕೊಡಬೇಡ ನಂಬರ್ನ. ನಾ ಈಗ ಹಳೆ ಹಳಬ್ರು ಇರ್ತಾರಲ್ಲ, ಅವ್ನು ನಿನ್ನ ನಂಬರ್ ತೊಗೊಳೋದು ಏನು ಕಷ್ಟ ಆಗಲ್ಲ.
ದೇವ್ರ ಆಣೆ ಗುರಿ, ನಿಜವಾಗ್ಲು ದೇವ್ರ ಮೇಲೆ ಆಣೆ ಮಾಡಿ ಹೇಳ್ತೀನಿ. ನನ್ನ ನಿಮ್ಮದು, ನಮ್ಮವ್ವ ನಮ್ಮಪ್ಪಂದು, ನಮ್ಮ ತಂಗಿದು, ಅತ್ತಿ ಮಾವರ್ದು ಇಷ್ಟು ನಂಬರ್ ಬಿಟ್ಟರೆ ಬಿನ್ ಯಾರ ನಂಬರು ಸೇವ್ ಮಾಡ್ಕೊಳ್ಳಲ್ಲ. ಆದ್ರೆ ಒಂದಿಷ್ಟು ಇದಾವ್ರಿ ದೂರ ಎಲ್ಲೋ ಇರೋ ಫ್ರೆಂಡ್ಸು, ಬೇರೆಯವ್ರದ್ದು ಅವಷ್ಟು ತಗೊಳ್ಳ ಎಮರ್ಜೆನ್ಸಿಗೆ ಅಂತ ಹೇಳಿ ಏನ್ರಿ?
ಹ್ಞೂ ಆತು.
ಅಬ್ಬಾ, ಜೀವ ಬಂದಂಗಾಯ್ತು. ಮೊದಲು ಎಲ್ಲನೂ ಕಾಪಿ ಮಾಡ್ಕೊಂಡು ಆ ಸಿಮ್ ಒಗೆದು ಬಿಡ್ತೀನಿ ಕರೆನ. ಇಲ್ಲಪ್ಪ, ನನ್ನ ಗಂಡಗೆ ಇನ್ಮ್ಯಾಗ ನಾ ಕರೆಕ್ಟಾಗಿರ್ಬೇಕು, ಇನ್ನೆಲ್ಲ ಅಂಥವೆಲ್ಲ ನೋಡಬಾರ್ದು, ಒಳ್ಳೆ ಗೃಹಿಣಿ ಅನ್ಸ್ಕೋಬೇಕು. ಹೌದು. ಹ್ಞೂ, ಫೋನಿಗೆಲ್ಲ ಕಾಪಿ ಮಾಡಿಕೊಂಡೆ.
ಏನಿದು? ಯಾರ್ದಿದು message? Double eight zero one, ಇದು ಅವಂದ ನಂಬರು. ಯಪ್ಪ, ಏನೋ ಮೆಸೇಜ್ ಕಳ್ಸ್ಯಾನಲ್ಲ. ಏನಿದು ಏನಿದು? ಹಾಯ್ ಸೀಮಾ, ಯಾಕೆ ನಿನ್ನ mobile switch off switch off ಆಗಿದೆ? ಯಪ್ಪ, ಏನು ಹೇಳಿ? ಬೇಡ ಬೇಡ, ರಿಪ್ಲೈ ಮಾಡೋದು ಬೇಡ, ಏನು ಬೇಡ, ಹಾಗೆ ಇಟ್ಬಿಡೋಣ. ನೋಡಲೇಬಾರ್ದಾಗಿತ್ತು ಮೆಸೇಜು. ಎಷ್ಟಕ್ಕೊಂದು ಏನೇನು ಏನಿದು? ಥೂ, ಏನಿದು ಇಂಥ ಫೋಟೋ? ಅದು ನಾನು ಇವನ್ ಜೊತೆಗೆ. ಛೀ, ಏನಿದು? ನಾನು ಹೋಗಿದ್ದ ಅರ್ಧ ಗಂಟೆಗೆ, ಆದ್ರೆ ಏನಿದೆಲ್ಲ? ಇಂಥದ್ದೇನು ನಡೆದಿಲ್ಲಲ್ಲ. ಛೀ ಯಪ್ಪ, ಏನೋ ಮೆಸೇಜ್ ಕಳಿಸಿದ್ದಲ್ಲ.
ಸೀಮಾ,
ಆ ಆ ತೀರಾ ಏನ್ರಿ?
ಅಯ್ಯ ಹುಡುಗಿ, ಒಂಥರ ವಿಚಿತ್ರದಿನ್ನು ನೀನು. ಏನಾತೀಗ? ನಾವು ಗುಡಿಗೆ ಹೊಂಟೀವಿ, ನಿಮ್ಮ ಮಾವ ಇನ್ನೂ ಬಂದಿಲ್ಲ, ರಾಜುನೇನು ಬಂದಿಲ್ಲ. ಒಂಚೂರು ಬಾಗಿಲ ಕಡೆಗೆ ಹುಷಾರು. ಮೊದ್ಲಾಗ ಮೂರು ಸಂಜೆಲೆ ಬಾಗಿಲು ತೆಗೆದು ಹೋಗಿರ್ತೀವಿ ನಾವು. ಸ್ವಲ್ಪ ಮನೆ ಕಡೆ ಗಮನ ಇರ್ಲಿ. ಮತ್ತೆ ಮೊಬೈಲ್ ಕುಂತಿಯಲ್ಲ, ಅಷ್ಟ್ ಹೇಳ ನಿನ್ನ ಗಂಡ.
ಅತ್ತೀರ, ಅದು ಸಿಮ್ ಒಳಗಿನೂ ಅಪ್ಪಂದು ಅವಂದು ನಂಬರ್ ತೊಗೊಳಕತ್ತಿದ್ದೆ ಅಷ್ಟೇ ರೀ. ಈಗ ಒಗಿತೀನಿ ರೀ, ಈಗ ಒಲೆಗೆ ಹೋಗಿ ಹಾಕ್ಬಿಡ್ತೀನಿ ರೀ. ಅದಕ್ಕೆ ಹಿಡ್ಕೊಂಡಿನ್ರಿ. ಬೇಕಾದ್ರೆ ಇವ್ರು ಕೇಳ್ರಿ, ಇವ್ರ ಪರ್ಮಿಷನ್ ತಗೊಂಡೆ ಹಿಡ್ಕೊಂಡಿನಿ.
ಹ್ಮ್, ನಾವು ಹೋಗಿ ಬರ್ತೀವಿ, ಒಂದ್ ಸ್ವಲ್ಪ ಗಮನ ಇರ್ಲಿ.
ಹ್ಞೂ ಹ್ಞೂ ರೀ. ಅಪ್ಪ, ಎಲ್ರು ಹೋದ್ರು. ಮೊದ್ಲು ಈ ರಾಡಕ್ಕೆ ಫೋನ್ ಮಾಡ್ತೀನಿ. ನನ್ನ ಜೀವನನೇ ಹಾಳು ಮಾಡ್ಬೇಕಂತಂದ ಡಿಸೈಡ್ ಮಾಡ ನೀವು ಹಡಿಬಿಟ್ಟೆ, ಊರು ಹಿಡಿಬಿಟ್ಟೆ. ಹ್ಞೂ, ಅವಂದ ಬಂದು ಫೋನು.
ಹಲೋ ಚಿನ್ನ, ನೋಡ್ದ ಫೋಟೋಸು?
ಏ ದರಿದ್ರದವನ, ಅವು ಏನೋ ಫೋಟೋಸ್ ಏನು ಮಾಡೀನಿ ಅವನ್ನ? ನಾನು ಯಾವಾಗ ನಿನ್ ಜೊತೆಗೆ ಹಂಗೆ ಮಲ್ಕೊಂಡಿದ್ದೆ? ಇದೆಲ್ಲ ನೀ ಮಾಡಿರೋದು ನಂಗೆ ಗೊತ್ತೈತಿ. ನೀ ಬೇಕಂತ ಎ ಐ ಯೂಸ್ ಮಾಡ್ಕೊಂಡು ನೀ ಮಾಡಿ ಅಂತ ನನಗೆ ಗೊತ್ತೈತಿ. ನನ್ನ ಫೋಟೋ ಯೂಸ್ ಮಾಡಿ.
ಅದು ನಿನಗೆ ಗೊತ್ತು, ನನಗೆ ಗೊತ್ತು. ನಿನ್ನ ಗಂಡಗ ನಿಮ್ಮ ಅತ್ತಿಗೆ ಮಾವಗ ಗೊತ್ತಿಲ್ಲಲ್ಲ. ಹ್ಮ್ ಅವತ್ತಂತ್ರ ನೀ ಬಂದಿದ್ದನ್ ಎಲ್ಲಾರು ನೋಡ್ಯಾರಲ್ಲ. ಆ ಏನೂ ಆಗಿಲ್ಲ ಅಂತಂದು ಹೇಳಿ ಸಮಾಧಾನ ಮಾಡ್ದ. ಆ ಈಗ ಈ ಫೋಟೋಸ್ ಕಳ್ಸಿದ್ರ ನಿನ್ ಪರಿಸ್ಥಿತಿ ಹೆಂಗಿರುತ್ತೆ ನಾಳೆ?
ಏ ಪಾಪಿ, ನಾನು ನಿನಗೇನು ಅನ್ಯಾಯ ಮಾಡಿದ್ನಿ ಅಂತ ಹಿಂಗೆ ಮಾಡಕತ್ತಿ ನೀನು? ಅಲ್ಲ ಅಲ್ಲ ಅನಿಲ, ನಾನು ನಿನ್ನ ನಂಬಿ, ನಿನ್ನನ್ನು ಎಷ್ಟು ನಂಬಿನಂತ ನೀ ಅರ್ಥ ಮಾಡ್ಕೊ. ನಿನ್ನ ನಂಬಿ ರಾತ್ರೋ ರಾತ್ರಿ ನಾನು ನಿನ್ನ ಜೊತೆಗೆ ಬಂದೀನಿ ಅಂದ್ರ ನಾನು ನಿನ್ನನ್ನ ಒಳ್ಳೆ ಫ್ರೆಂಡ್ ಅನ್ಕೊಂಡಿದ್ದೆ. ಅದಕ್ಕಿಂತ ಹೆಚ್ಚಾಗಿ ನಾನು ನಿನ್ನ ಅಣ್ಣ ಅನ್ಕೊಂಡಿದ್ದೆ.
ಅಣ್ಣ ಅಂತ ಅನ್ಬೇಡ. ನಾ ಯಾವತ್ತೂ ಯಾವ ಹುಡುಗಿಯರ್ನು ಅಣ್ಣ ತಂಗಿ ಇವೆಲ್ಲ ಸಂಬಂಧ ಕಟ್ಟಿ ಮಾತಾಡೋದು ನನಗೆ ಇಷ್ಟನೇ ಆಗಲ್ಲ. ಕಮಾನ್ ಡಾರ್ಲಿಂಗ್, ಎರಡು ಸಾವಿರದ ಇಪ್ಪತ್ತೈದರಾಗ ಇದ್ದೀವಿ, ಚಿಲ್. ಇವೆಲ್ಲ ಅಣ್ಣ ತಂಗಿ ಸಂಬಂಧ ಹಿಂದ ಬಿಟ್ಟು ಬಂದ್ಬಿಟ್ಟಿ ನಾನು. ನೋಡು, ಲೈಫ್ನ ಎಂಜಾಯ್ ಮಾಡಬೇಕು ಸೀಮಾ, ಎಂಜಾಯ್ ಮಾಡಬೇಕು. ನೋಡು, ನೀ ಹೇಳಿರೋ ಪ್ರಕಾರ ನಿನ್ನ ಗಂಡ ಅರಸಿಕ ಆಯ್ತಾ, ಅನ್ರೊಮ್ಯಾಂಟಿಕ್ಕು, ನಿನ್ನ ಗಂಡಗೇನು ಗೊತ್ತಿಲ್ಲ. ನಾನು ಭಾಳ ರಸಿಕ ಅದೀನಿ, ಏನಂತಿದಿ? ಹ್ಮ್?
ಏ ಹಾಳದವನ, ನಿನ್ನ ನಾ ಸತ್ರು ಆ ಥರ ಎಲ್ಲ ನಾನು ನಿನ್ನ ಜೊತೆಗೆ ನಡ್ಕೊಳೋದಿಲ್ಲ. ನೀನು ಒಳ್ಳೆ ಫ್ರೆಂಡ್ ಅಂತ ಅನ್ಕೊಂಡಲ್ಲ. ನಮ್ಮ ಮನೆಯೊಳಗೆ ನಿನ್ನ ಜೊತೆ ಬಂದಿದ್ದಕ್ಕೆ ಇಲ್ಲಿ ಮಹಾಯುದ್ಧನ ಆಗೋಗೈತಿ. ನನ್ನ ಮನೆ ಬಿಟ್ಟು ಹೊರಗೆ ಹಾಕೋದೊಂದು ಬಾಕಿ. ಏನೇನ ಕನ್ವಿನ್ಸ್ ಮಾಡಿ ಮನ್ಯಾಗ ಉಳ್ಕೊಂಡು ಹಿಂಗೆ ಗೊತ್ತನ್ ನಾನು.